ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ಯಾರೆಲ್ಲ ಯೂಟ್ಯೂಬರ್ಗಳು ಈ ಒಂದು ವಿಡಿಯೋನ ನೋಡತ್ತಿರ್ಲೆ, ನಿಮಗೆ ಇವತ್ತು ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಹೊಸಬ್ರು ಅದ್ರೊಳಗೆ ಬಂದುಬಿಟ್ಟು ಹೊಸ ಯೂಟ್ಯೂಬರ್ ಆಗಿದ್ರಪ್ಪ ಅಂದ್ರೆ ನಿಮಗಂತೂ ಬ್ರೌಸ್ ಫ್ಯೂಚರ್ದಾಗ ಕೆಲವೊಂದಿಷ್ಟು ಟ್ರಿಕ್ಸ್ಗಳು ಗೊತ್ತಿರಂಗಿಲ್ಲ. ಅದಕ್ಕಾಗಿ ಇವತ್ತಿನ ಒಂದು ವಿಡಿಯೋದಾಗ ಐಕಾರ್ಡ್ ಆಗಿರ್ಬೋದು, ಎಂಡ್ ಸ್ಕ್ರೀನ್ ಆಗಿರ್ಬೋದು, ಯಾವ ಥರ ಇಟ್ಕೊಳ್ಳೋದು ಅಂತೇಳಿ ನಿಮಗೆ ಅದನ್ನು ಮೇನ್ ಆಗಿ ತಿಳಿಸ್ಕೊಡತ್ನು ವಿತ್ ಪ್ರಾಕ್ಟಿಕಲ್ ಆಗಿ. ವಿಡಿಯೋನ ಮಿಸ್ ಮಾಡ್ಕೊಳ್ಳಾರ್ದ ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ. ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ನಾ ಎಕ್ಸ್ಪೆಕ್ಟ್ ಮಾಡೋದು ಮಾತ್ರ ನಿಮ್ಮ ಕಡೆಯಿಂದ ಲೈಕು, ಶೇರು ಅಷ್ಟೇ. ಸಬ್ಸ್ಕ್ರೈಬ್ ಮಾತ್ರ ಬರ್ತಿರ್ತಾವೆ. ಸೊ ಫ್ರೆಂಡ್ಸ್, ಸಬ್ಸ್ಕ್ರೈಬರ್ಸ್ ಒಂದು ಸಾವಿರ ಆದ್ರೆ ಸಾಕು ನನಗೆ. ವಿಷಯಕ್ಕೆ ಬರೋಣ. ಈಗ ಕ್ರೋಮ್ ಬ್ರೌಸರ್ ಅನ್ನೋ ಒಂದು ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ದಾಗ ಇರೋದಕ್ಕೆ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿರಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೇಶಿಂದ ಅಲ್ಲಿ ಮ್ಯಾಲೆ ನೀವು ನೋಡ್ಬೋದು, ನಿಮ್ಮ ಒಂದು you tube ಸ್ಟುಡಿಯೋನ ನೀವು ಇಲ್ಲಿ ಓಪನ್ ಮಾಡ್ಬೇಕು. ಸರ್ಚ್ ಮಾಡಿ ಓಪನ್ ಮಾಡಿರಿ. ಅಲ್ಲಿ ಕೆಳಗೆ ಲಾಗಿನ್ ಅಂತ ಕೊಟ್ಟಿರ್ತಾನೆ. you tube ಸ್ಟುಡಿಯೋನ ಕ್ಲಿಕ್ ಮಾಡಕ್ಕೆ ಹೋಗ್ಬೇಡ್ರಿ ಆಪ್ಷನ್ನ. ಇವು ಲಾಗಿನ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿರಿ. ಬ್ರೌಸ್ ಬ್ರೌಸರ್ ಬ್ರೌಸ್ ಫ್ಯೂಚರ್ನಾಗ ಓಪನ್ ಆಕೈತಿ. ಸಾರಿ, ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಆಗವಲ್ದು, ಮಿಸ್ಟೇಕ್ ಇದ್ದರೆ ಸಾರಿ ಕೇಳ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಸ್ವಲ್ಪ ವೇಟ್ ಮಾಡಿರಿ. ನನ್ನ ಒಂದು ಮೊಬೈಲ್ ಪ್ರೊಸೀಜರ್ ಭಾಳ ಸ್ಲೋ ಐತಿ. ಡೈರೆಕ್ಟಾಗಿ ಕ್ರೋಮ್ ಬ್ರೌಸರ ಓಪನ್ ಆಗೈತಿ, ವೈ ಟಿ ಸ್ಟುಡಿಯೋ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನಾವು ಏನು ಮಾಡ್ಕಪ್ಪ ಅಂದ್ರೆ ಮೊದಲೇ ಒಂದು ಆಪ್ಷನ್ ನಾವು ಇಲ್ಲಿ ಮಾಡುವಂಥ ಕೆಲಸ ಏನಪ್ಪ ಅಂದ್ರೆ ಇಲ್ಲಿ ಝೂಮ್ ಮಾಡ್ತೀನಿ ನಾ. ಝೂಮ್ ಮಾಡ್ಕೇಶಿಂದ ಇಲ್ಲಿ ವಿಡಿಯೋನ ಕ್ಲಿಕ್ ಮಾಡ್ತೀನಿ. ಕಂಟೆಂಟ್ ಅಂತೇಳಿ ಎಲ್ಲಿ ಬರೋದಪ್ಪ ಅಂದ್ರೆ ಡ್ಯಾಶ್ ಬೋರ್ಡ್ ಕೆಳಗೆ ಇಲ್ಲಿ ವಿಡಿಯೋಸು, ಅನಾಲಿಟಿಕ್ಸು, ಕಮೆಂಟ್ಸು ಕೊಟ್ಟಿರ್ತಾನು. ಅಲ್ಲಿ ಕಂಟೆಂಟ್ ವೀಡಿಯೋಸ್ ಬರೋದಿಲ್ಲ, ಆ ಒಂದು ಫೋಲ್ಡರ್ ಒಂದು ಆ ಒಂದು ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವುದಾದ್ರೂ ಒಂದು ವಿಡಿಯೋನ ಸೆಲೆಕ್ಟ್ ಮಾಡಿರಿ. ಇದೇ ವಿಡಿಯೋ ಅಂತಲ್ಲ, ನೀವು ಯಾವ ಒಂದು ವಿಡಿಯೋಕ್ಕೆ ಐಕಾರ್ಡ, ಯಾವ ಒಂದು ವಿಡಿಯೋಕ್ಕೆ ಎಂಡ್ ಸ್ಕ್ರೀನ್ ಹಾಕ್ಬೇಕಂತ ಅಂದ್ಕೊಂಡಿರ್ತಿರ್ಲಿ, ಅದನ್ನು ನೀವು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿರಿ. ನಾನು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡೀನಿ. ನನಗೆ ಇದು ಹತ್ತಲ್ಲ, ನಾ ಎಲ್ಲನೂ ಹಾಕಿರ್ತೀನಿ ಆಲ್ರೆಡಿ ಇನ್ನು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಈ ಥರ ಒಂದು ಪೇಜ್ ಓಪನ್ ಆಕೈತಿ ಪೂರ್ತಿ. ಇಲ್ಲಿ ನೋಡ್ಬೋದು, ನಾವು ಇದು ಎಲ್ಲನೂ ಇಲ್ಲ ಝೂಮ್ ಔಟ್ ಮಾಡಿ ತೋರ್ಸತ್ನು. ನಾ ಈಗ ಝೂಮ್ ಇನ್ ಮಾಡ್ತೀನಿ. ಝೂಮ್ ಇನ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಬ್ ಟೈಟಲ್ಲು, ಕೆಳಗೆ ಎಂಡ್ ಸ್ಕ್ರೀನು, ಅದ್ರ ಕೆಳಗೆ ಕಾರ್ಡ್ಸು ಕೊಟ್ಟಿರ್ತಾನೆ. I card ಹಾಕ್ಬೇಕಂತ ಅನ್ಕೊಂಡಿದ್ರಿಪ್ಪ ಅಂದ್ರೆ I card ಒಂದು ಆಪ್ಷನ್ ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಅಲ್ಲಿ ನೀವು ಕ್ಲಿಕ್ ಮಾಡೋಣ. ಸೊ ಫ್ರೆಂಡ್ಸ್, ಕರೆಕ್ಟಾಗಿ ನನಗೆ ಟಚ್ ಆಗಬಲ್ದು, ಸ್ಕ್ರೀನ್ ಟಚ್ ಆಗಬಲ್ದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಈ ಥರ ಆಪ್ಷನ್ಗಳು ಕೊಟ್ಟಿರ್ತಾನೆ. ಪೂರ್ತಿ ನಮ್ಗೆ ಇಲ್ಲಿ ಝೂಮ್ ಔಟ್ ಮಾಡಿ ತೋರ್ಸತ್ನು. ಸೊ ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ಕಪ್ಪ ಅಂದ್ರೆ ಇಲ್ಲಿ ಸ್ವಲ್ಪ ಝೂಮ್ ಮಾಡಿ ಇಲ್ಲಿ ವಿಡಿಯೋಸು, ಪ್ಲೇಲಿಸ್ಟು, ಚಾನಲ್ ಅದು ಕೊಟ್ಟಿರ್ತಾನೆ. ನೀವೇನಾರ ಚಾನಲ್ನ ನೀವು I card ಹಾಕ್ತಂದ್ರಪ್ಪ ಅಂದ್ರೆ ಚಾನಲ್ ಲಿಂಕ್ನು ಕೊಡ್ಬೋದು.
ಚಾನಲ್ ಲಿಂಕ್ ಇಲ್ಲಿ you are ಎಲ್ನ ಇಲ್ಲಿ ಪೇಸ್ಟ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು ತೊಗೋತೈತಿ. ನೀವು ಪ್ಲೇಲಿಸ್ಟ್ ಮತ್ತು ವೀಡಿಯೋಸ್, ಪ್ಲೇಲಿಸ್ಟು ನನ್ನ ಕಡೆ ಕ್ರಿಯೇಟ್ ಆಗಿಲ್ಲ. ನಾ ಏನೋ ಪ್ಲೇಲಿಸ್ಟನ್ನು ಒಂದು ಸಪ್ರೇಟಾಗಿ ಫೋಲ್ಡರ್ ನಾನು ಕ್ರಿಯೇಟ್ ಮಾಡಿಲ್ಲ. ನಿಮಗೇನಾರ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡೋದು ಗೊತ್ತಿಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿರಿ, ನಾನು ಕೂಡ ಅದನ್ನು ಪ್ರಾಕ್ಟಿಕಲ್ಲಾಗಿ ಮಾಡ್ಕೊಂಡು ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ನಾವೀಗ ವೀಡಿಯೋನು ಆಪ್ಷನ್ ಐತ್ಲೆ ಪ್ಲಸ್ ಐಕಾನ್, ಆ ಒಂದು ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು ಕೆಲವೊಂದಿಷ್ಟು ವೀಡಿಯೋಗಳನ್ನ ಕೊಟ್ಟಿರ್ತಾನೆ. ನಾವು ನಮ್ಮ ಚಾನಲ್ದಾಗಿರುವಂಥ ಪ್ರತಿಯೊಂದು ವೀಡಿಯೋಗಳು ಇಲ್ಲಿ ಬಂದು ಇಲ್ಲಿ ಸೇವ್ ಆಗಿರ್ತಾವೆ. ಅಂದ್ರೆ ಈ ಒಂದು ಐಕಾರ್ಡ್ನಾಗ ನೀವು ಹಾಕ್ಬೋದು. ಒಂದು ವರ್ಷದ ಹಿಂದೂ ಇಲ್ಲಿ ಅಪ್ಲೋಡ್ ಮಾಡಿದ್ರಪ್ಪ ಅಂದ್ರೆ ಅದನ್ನು ಕೂಡ ನೀವು ಇಲ್ಲಿ ಸರ್ಚ್ ಮಾಡಿ ಹಾಕ್ಬೋದು. ಸರ್ಚ್ ಮಾಡೋದು ಆಪ್ಷನ್ ಮ್ಯಾಗ ಇರ್ತೈತಿ, ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಬರೀ ಒಂದು ಸಣ್ಣ ಒಂದು ಕ್ಲೂ ಕೊಡ್ರಿ, ಅದಕ್ಕೆ ಆಟೋಮೆಟಿಕ್ಲಿ ಅದು ಬಂದು ಅಲ್ಲಿ ಶೋ ಅಪ್ ಆಕೈತಿ. ಸೊ ಫ್ರೆಂಡ್ಸ್, ನಾನು ಆಲ್ರೆಡಿ ನಾ ವೀಡಿಯೋನ ಆಲ್ರೆಡಿ ನಾನು ಐಕಾರ್ಡ್ ಹಾಕಿರೋದ್ರಿಂದ ನಾ ಇಲ್ಲಿ ಸೆಲೆಕ್ಟ್ ಮಾಡೋಂಗಿಲ್ಲ. ನಿಮ್ಗೆ ಯಾವ ಒಂದು ಐಕಾರ್ಡ್ ಹಾಕ್ಬೇಕು ಅನಿಸ್ತೈತಿ ಆ ಒಂದು ವೀಡಿಯೋನ ನೀವು ಜಸ್ಟ್ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅದು ಅಪ್ಲೋಡ್ ಆಕೈತಿ, ಅಲ್ಲಿ ಸೆಲೆಕ್ಟ್ ಆಕೈತಿ. ಮತ್ತು ನೀವು ಇಲ್ಲಿ ಸೇವ್ ಕೊಡ್ಬೇಕು. ಇಲ್ಲಿ ಮ್ಯಾಲೆ ಸೇವ್ ಅಂತ ಬರೋದು, ಇಲ್ಲಿ ಸೇವ್ ಕೊಟ್ಟ ಕೇಸಿಂದ ನೀವು ಮತ್ತು ನೆಕ್ಸ್ಟ್ ಇಲ್ಲಿ ಎಂಡ್ ಸ್ಕ್ರೀನಿಗೆ ಬರ್ರಿ. ಇಲ್ಲಿ ಎಂಡ್ ಸ್ಕ್ರೀನ್ ಇಲ್ಲಿ ನೀವು ನೋಡ್ಬೋದು. ಎಂಡ್ ಸ್ಕ್ರೀನ್ ಹಾಕೋದು ಭಾಳ ಲೆಂತ್ ಐತಿ ಪ್ರೊಸೀಜರ. ಅದ್ರೊಳಗೆ ಬಂದುಬಿಟ್ಟು ಸಪ್ರೇಟ್ ಸಪ್ರೇಟ್ ಅಂತೇಳಿ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ಗಳು ಕೊಟ್ಟಿರ್ತಾನೆ ನಮಗೆ ಅವನು. ಸೊ ಫ್ರೆಂಡ್ಸ್, ಅದನ್ನು ಕೂಡ ನಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ಬೋದು. ಎಂಡ್ ಸ್ಕ್ರೀನ್ ಹಾಕೋದು ಇಲ್ಲಿ ಭಾಳಷ್ಟು ಮಂದಿ ಕನ್ಫ್ಯೂಸ್ ಮಾಡ್ಕೋತಾರೆ. ನಾನು ಇಲ್ಲಿ ಸೆಲೆಕ್ಟ್ ಆಗಿ ಮಾಡ್ಕೋತೀನಿ. ಇಲ್ಲಿ ಎಂಡ್ ಸ್ಕ್ರೀನ್ ಮಾಡ್ಕೊಳಕತ್ತೇಳಿ ಕೆಲವೊಂದಿಷ್ಟು ಆಪ್ಷನ್ ಕೊಡ್ತಾನೆ ನಾವು. ಇವತ್ತಲ್ಲ, ಸ್ವಲ್ಪ ನಾಲ್ಕು ಥರ ಡಿವೈಡ್ ಮಾಡ್ತಾನೆ. ನೀವು ಒಂದೇ ವೀಡಿಯೋ ಅಪ್ಲೋಡ್ ಮಾಡಿ ನಿಮ್ಮ ಚಾನಲ್ ಲೋಗೋ ತೋರಿಸುವಂಗೆ ಮಾಡ್ತಾನಂದ್ರೆ ಅದನ್ನು ಕೂಡ ನೀವು ಮಾಡ್ಕೋಬೋದು. ಇಲ್ಲ, ನಾ ಎರಡು ವೀಡಿಯೋಗಳು ಅಪ್ಲೋಡ್ ಮಾಡಿ ನಾನು ಚಾನಲ್ ಈ ಚಾನಲ್ ಲೋಗೋ ತೋರ್ಸೋದು ಬೇಡ ಅಂತೇಳಿ ಅಂದ್ಕೊಂಡಿದ್ರೆ ಹಾಗೂ ಕೂಡ ಮಾಡ್ಬೋದು. ಟೋಟಲಾಗಿ ಹೇಳ್ಬೇಕಂದ್ರೆ ಆರು ಥರ ಡಿವೈಡ್ ಮಾಡಿರ್ತಾನೆ ಎಂಡ್ ಸ್ಕ್ರೀನ್ ಹಾಕೋದು. ಅಂದ್ರೆ ನಾಲ್ಕು ವೀಡಿಯೋ ಹಾಕ್ಬೋದು, ಎರಡು ವೀಡಿಯೋ ಹಾಕ್ಬೋದು, ಒಂದೇ ವೀಡಿಯೋ ಹಾಕ್ಬೋದು. ಅದು ಅದು ದೊಡ್ಡ ಮ್ಯಾಟ್ರ್ ಏನಾಗೋದಿಲ್ಲ. ಮತ್ತು ಇನ್ನೊಬ್ಬರ ಚಾನಲ್ ಈ ಲಿಂಕ್ನ ಕೊಟ್ಟು ಇನ್ನೊಬ್ಬರ ಚಾನಲ್ I ಡಿನ ಇಟ್ಟು ನಾವು ಅದನ್ನು ಎಂಡ್ ಸ್ಕ್ರೀನ್ದಾಗ ತೋರಿಸ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ರ್ಯಾಂಡಮ್ ಆಗಿ ನಾನು ಈಗ ಎರಡು ವೀಡಿಯೋ ಸೆಲೆಕ್ಟ್ ಮಾಡ್ತಾನೆ. ಎರಡು ವೀಡಿಯೋದು ಒಂದು ಫೋಲ್ಡ್ರ್, ಅದನ್ನು ನಾನು ಕ್ಲಿಕ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮೋಸ್ಟ್ ರೀಸೆಂಟ್ ಅಪ್ಲೋಡ್ ಕೊಟ್ಟಿರ್ತಾನೆ, ಬೆಸ್ಟ್ ಫಾರ್ ವ್ಯೂವರ್ ಕೊಟ್ಟಿರ್ತಾನೆ. ಅಂದ್ರೆ ಮೋಸ್ಟ್ ರೀಸೆಂಟ್ ಅಪ್ಲೋಡ್ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಏನಾಕೈತಿ, ಯೂಟ್ಯೂಬ್ದವ್ರು ಸೆಲೆಕ್ಟ್ ಮಾಡ್ತಾರೆ. ಯೂಟ್ಯೂಬ್ದವ್ರು ನಿಮ್ಮ ಒಂದು ವಿಡಿಯೋಗಳನ್ನ ಅವರು ಸ್ಪೆಸಿಫಿಕ್ ಆಗಿ ತೊಗೋತಾರೆ. ಮತ್ತು ಬೆಸ್ಟ್ ಫಾರ್ ವ್ಯೂವರ್ಸ್ ಕೊಟ್ಟಿರ್ತಾನೆ, ಅತಿ ಹೆಚ್ಚು ವ್ಯೂವರ್ಸ್ಗಳು ನೋಡಿದಂಥ ವೀಡಿಯೋಗಳನ್ನ ಲಾಸ್ಟಿಗೆ ನಾವು ಎಂಡ್ ಸ್ಕ್ರೀನ್ದಾಗ ಹಾಕ್ಬೋದು, ಆಟೋಮೆಟಿಕ್ಲಿ ಅದ ತೊಗೋತೈತಿ. ಅದನ್ನು ಕೂಡ ನಾವು ಇಲ್ಲಿ ಮಾಡ್ಕೋಬೋದು. ಇಲ್ಲ ನಾವೇ ಹಾಕ್ತೀವಿ, ನಾವೇ ಸೆಲೆಕ್ಟ್ ಮಾಡ್ತೀವಿ ಅಂದ್ರೆ ಹಾಗೂ ಬರ್ತೈತಿ, ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಸೊ ಫ್ರೆಂಡ್ಸ್, ನೀವು ಈ ಥರ ನೀವು ಇಲ್ಲಿ ಎಂಡ್ ಸ್ಕ್ರೀನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಹಾಕೋಬೋದು. ನೀವು ನೀವು ಹಾಕೋಬೋದು, ಇಲ್ಲಾಂದ್ರೆ ಕಂಪ್ನಿ ಅವರ ಯೂಟ್ಯೂಬ್ದವ್ರು ಹಾಕ್ತಾರೆ. ಇಲ್ಲ ಇವು ಹೈಯೆಸ್ಟ್ ವ್ಯೂಸ್ ತೊಗೊಂಡಂಥ ವೀಡಿಯೋಗಳು ಡೈರೆಕ್ಟಾಗಿ ತೊಗೋತಾರೆ, ಸ್ಪೆಸಿಫಿಕ್ಕಾಗಿ ತೊಗೋತಾರೆ. ಸೊ ಫ್ರೆಂಡ್ಸ್, ಮತ್ತು ಸಬ್ ಟೈಟಲ್ ಅದಂದ್ರೆ ಗೊತ್ತೈತಿ. ಸಬ್ ಟೈಟಲ್ ಅಂದ್ರೆ ಕನ್ನಡದಾಗ ಇಟ್ಕೋಬೋದು. ಈಗ ಅದೊಂದು ಹೊಸ ಅಪ್ಡೇಟ್ ಬಂದೈತಿ.
ಕನ್ನಡದಾಗ ಸಬ್ ಟೈಟಲ್ಗಳು ಬರುವಂಗೆ ಒಂದು ಹೊಸ ಅಪ್ಡೇಟ್ನ ಲಾಂಚ್ ಮಾಡ್ಯಾರು. ಸೊ ಫ್ರೆಂಡ್ಸ್, ಅದನ್ನೇನು ಹಾಕುವಂಥ ಅವಶ್ಯಕತೆ ಇಲ್ಲ ಸಬ್ ಟೈಟಲ್ಗಳನ್ನ. ನಾನಂತೂ ಮಾಡೋ ಕಂಟೆಂಟ್ ಆಲ್ರೆಡಿ ಕನ್ನಡದಾಗ ಇರ್ತೈತಿ, ಅದಕ್ಕಾಗಿ ಅದನ್ನ ಹೇಳಕ್ಕೆ ಹೋಗಂಗಿಲ್ಲ. ಸೊ ಫ್ರೆಂಡ್ಸ್, ಈ ಎರಡು ಅಪ್ಡೇಟ್, ಈ ಎರಡು ಸೆಟ್ಟಿಂಗ್ಸ್ ನಿಮ್ಗೆ ಹೆಂಗೆ ಅನ್ಸಿದ್ದು, ಹೆಂಗೆ ಅರ್ಥ ಆಗೈತೋ ಇಲ್ಲೋ ಕರೆಕ್ಟಾಗಿ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ವೀಡಿಯೋದಾಗ you tube ಬಗ್ಗೆ ಏನೋ ಡೌಟ್ ಇದ್ದರು, ಏನೋ ಪ್ರಾಬ್ಲಮ್ ಇದ್ರೂ ಮುಂದಿನ ಒಂದು ವೀಡಿಯೋದಾಗ ಕ್ಲಾರಿಟಿನೂ ತೊಗೊಂಬರ್ತಿರ್ತೀನಿ. ನೀವು ಆದಷ್ಟು ನಿಮ್ಗೆ ಏನೋ ಕ್ವಶನ್ ಇದ್ರೆ ಆದಷ್ಟು ಕಮೆಂಟ್ ಮಾಡುತ್ತಾ ಬರ್ರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋಣ. ಅಲ್ಲಿವರೆಗೂ ಟಾಟಾ.